We want justice. We want justice. We want justice. Justice delayed. Justice delayed. Justice denied. Justice delayed. Justice denied. We want justice. We want justice. We want justice. Women deserve safety.
Today's protest in Freedom Park.
RG Kar medical ಕಾಲೇಜಿನಲ್ಲಿ ಒಂದು ವೈದ್ಯೆಯ ಮೇಲೆ ನಡೆದ ಈ ಹಲ್ಲೆ ಅಥವಾ ಭಯಂಕರ ಕೃತ್ಯ ನಮ್ಮನ್ನೆಲ್ಲರನ್ನೂ ನಡುಗಿಸಿದೆ. ಆಸ್ಪತ್ರೆಗಳಲ್ಲಿ ಯಾವಾಗಲೂ ಕೂಡ ಇದರದ್ದು 50%ಕ್ಕಿಂತ ಹೆಚ್ಚು ವೈದ್ಯರು ಸ್ತ್ರೀ ಸಂಬಂಧ ವೈದ್ಯರು, ವೈದ್ಯೇತರರು, ನರ್ಸ್ಗಳು ಇವರೆಲ್ಲರಿಗೂ ಕೂಡ ನಮಗೆ ರಕ್ಷಣೆ ಬೇಕಾಗಿದೆ. ಸರಿಯಾದ ಒಂದು ಸೇಫ್ಟಿ, ರಕ್ಷಣೆ, ಸುರಕ್ಷತೆ, CCTV, biometrics, ಅಲ್ಲಿ ಬರೋವಂಥ ಕೆಲಸ ಮಾಡೋ ಪ್ರತಿಯೊಬ್ಬರು ಹಿನ್ನೆಲೆ ಎಲ್ಲ ತಿಳಿದು, ಯಾಕಂದರೆ ರಾತ್ರಿ ಹಗಲು ಅನ್ನೋದೇ ಯಾರೂ ಇಲ್ಲದೇ ಇರೋವಂಥ ಜಾಗಗಳಲ್ಲೆಲ್ಲ ಓಡಾಡಿ ನಾವು ಪೇಷಂಟ್ಸ್ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ನಡೆದಂಥ ಹಲ್ಲೆ, ವೈದ್ಯರ ಮೇಲೆ ಹಲ್ಲೆಯಾಗಿರ್ಬೋದು, ಅತ್ಯಾಚಾರ ಅಥವಾ ಕೊಲೆ, ಇಂತಹ ದುರ್ಘಟನೆಗಳು ಮತ್ತೆ ಮರುಕಳಿಸದಂಗೆ ನಾವೆಲ್ಲರೂ ಇವತ್ತಿನ ದಿವಸ ಈ ರೀತಿಯಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಅವಳಿಗೆ, ವೈದ್ಯಳಿಗೆ ಇವಾಗ ನಡೆದಿರೋ ಆ ಕೊಲೆ ಅತ್ಯಾಚಾರ ಪ್ರಕರಣದಲ್ಲಿ ನಡೆದಿರೋದಕ್ಕೆ ನಮಗೆ ನ್ಯಾಯ ಬೇಕು, ಅವಳಿಗೂ ಕೂಡ ನ್ಯಾಯ ಬೇಕು. ಮತ್ತೆ ಇಂತಹ ಸ್ಥಿತಿ ಮರುಕಳಿಸಬಾರದು. We want justice. That's why we are protesting.
Madam, ವೈದ್ಯರು ನಾರಾಯಣ ಹರಿ ಅಂತಾರೆ, ಜೀವ ಹೋಗ್ಬೇಕಂದ್ರೆ ವೈದ್ಯರ ಅವಶ್ಯಕತೆ, ಸೇವೆ ಒಂದು ಅನುಕೂಲ ಇರುತ್ತೆ.
ಹೌದು,
ಸಮಾಜ ಯಾವ ರೀತಿ ಇರಬೇಕು, ನಡ್ಕೋಬೇಕು ಅಂತ ಅನಿಸ್ತಿದೆ.
ಅಲ್ಲ, ವೈದ್ಯರಿಗೆ ಮೊದಲು ರಕ್ಷಣೆ ಕೊಟ್ಟರೆ ನಾವು ರೋಗಿಗಳ ರಕ್ಷಣೆ ಮಾಡೋಕ್ಕಾಗತ್ತೆ, ರೋಗಿಗಳಿಗೆ ನಾವು ಚಿಕಿತ್ಸೆ ಕೊಡೋದಕ್ಕಾಗತ್ತೆ, ಅವ್ರ ಪ್ರಾಣ ಉಳ್ಸೋಕ್ಕಾಗತ್ತೆ. ಆದ್ದರಿಂದ ನಾವು ರೋಗಿಗಳ ಪ್ರಾಣ ಉಳಿಸುವಂಥ ವೈದ್ಯರಿಗೆ ಅವರಿಗೆ ಮೊದಲು ರಕ್ಷಣೆ ಬೇಕಾಗಿದೆ. ಅದನ್ನು ಸರ್ಕಾರ ಮತ್ತು ಇತರರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಪ್ರತಿ ಜನಸಾಮಾನ್ಯರು ಅದರ ಬಗ್ಗೆ ಯೋಚಿಸಿ ಸರಿಯಾದ ಒಂದು ರಕ್ಷಣಾ ವ್ಯವಸ್ಥೆ ಎಲ್ಲ ಆಸ್ಪತ್ರೆಗಳಲ್ಲಿ, ಕ್ಲಿನಿಕಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಮಾಡಬೇಕು ಅಂತ ನಾವು ಕೋರ್ಕೊಳ್ತೇವೆ.
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ಮನವಿ.
ಅವರು ಕೂಡ, ಅವರನ್ನು ಭೇಟಿಯಾಗಿ ಅವರಿಗೂ ಕೂಡ ಒಂದು ಮೆಮೊರ್ಯಾಂಡಮ್ ಕೊಟ್ಟಿದ್ದೀವಿ. ಅವರು ಕೂಡ ನಮಗೆ ಅದನ್ನು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಇಂತಹ ವಿಷಯಗಳ ಬಗ್ಗೆ ನಾವು ಯೋಚಿಸ್ತೀವಿ ಅಂತ. ನಮಗೆ ಎಲ್ರಿಗೂ ಧನ್ಯವಾದ.
ಹೆಸರು ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಅಂತ. ನಾನು ಸ್ತ್ರೀರೋಗ ಹಾಗೂ ಪ್ರಸೂತಿ ತಜ್ಞೆ, ಅಲ್ಲದೆ ಬೆಂಗಳೂರು ಸ್ತ್ರೀರೋಗ ಪ್ರಸೂತಿ ತಜ್ಞೆಯರ ಸಂಘದ ಅಧ್ಯಕ್ಷೆ. ನಾವು ಇಲ್ಲಿ ಎಲ್ಲರೂ ಸೇರಿರೋದು ಫ್ರೀಡಂ ಪಾರ್ಕ್ನಲ್ಲಿ. ಇವತ್ತು ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ನಾವು ಮುಷ್ಕರ ನಡೆಸ್ತಾ ಇದ್ದೀವಿ. ಇದಕ್ಕೆ ಕಾರಣ ತಮಗೆಲ್ಲರಿಗೂ ಗೊತ್ತಿದೆ. ದೇಶಾದ್ಯಂತ ಈ ಘಟನೆ ಸಂಚಲನ ಮೂಡಿಸಿದೆ. ನಾವಷ್ಟೇ ಅಲ್ಲ, ಎಲ್ಲ ಕಡೆಯ ವೈದ್ಯ ಸ್ಪೆಷಾಲಿಟಿಗಳು, ವೈದ್ಯೇತರರು, ದಾದಿಯರು ಎಲ್ಲರೂ ಇಲ್ಲಿ ನಮ್ಮೊಟ್ಟಿಗೆ ಸಂಘರ್ಷಣೆಗೆ, ನಿರಶನಕ್ಕೆ ಮುಂದಾಗಿದ್ದಾರೆ. RJ Kar ಆಸ್ಪತ್ರೆಯಲ್ಲಿ ಸ್ತ್ರೀ ಅಲ್ಲ, ವೈದ್ಯೆ ಒಬ್ಬರು, ರೆಸಿಡೆಂಟ್ ಡಾಕ್ಟ್ರು ಒಬ್ಬರು ಯಾವಾಗ ಸಾಮೂಹಿಕ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೋ ಆವತ್ತೆಲ್ಲ ದೇಶ ನಡುಗು ಬಿಟ್ಟಿದೆ. ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಯಾವಾಗ? ನಿನ್ನೆಯಷ್ಟೇ ನಾವು ಸ್ವಾತಂತ್ರ್ಯ ಅನ್ನು ಆಚರಿಸಿದ್ದೀವಿ. ಆ ಸ್ವಾತಂತ್ರ್ಯಕ್ಕೆ ಏನಾದರೂ ಬೆಲೆ ಇದೆಯಾ? ನಾವು ಸಂತೋಷವಾಗಿ ಸ್ವಾತಂತ್ರ್ಯವನ್ನು ಆಚರಿಸಿದ್ದೀವಾ? ನಮ್ಮಲ್ಲೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಈಕೆ ಡ್ಯೂಟಿಯಲ್ಲಿದ್ದಾಗ, ತನ್ನ ಡ್ಯೂಟಿ ಮಾಡ್ತಾ ಇದ್ದಾಗ, ಆಸ್ಪತ್ರೆಯ ಆವರಣದೊಳಗನೆ ಈ ಥರ ಆದಾಗ ಇನ್ನು ಯಾವ ಥರ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ರಕ್ಷಣೆ ಕೊಡೋಕ್ಕಾಗತ್ತೆ? ಇದಕ್ಕೋಸ್ಕರ ನಮ್ಮ ಎಲ್ಲರ ಪ್ರತಿಭಟನೆ ಇದೆ. ಇವತ್ತು ಆಕೆಗೆ, ನಾಳೆ ನಮ್ಮ ಹೆಣ್ಣು ಮಕ್ಕಳಿಗೆ. ರಸ್ತೆಯಲ್ಲಿ ಯಾವಾಗ ಹೆಣ್ಣು ಮಕ್ಕಳು ರಸ್ತೆಯಲ್ಲಿ ರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡ್ತಾರೋ ಆವಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ. ವರ್ಷ ವರ್ಷ ಸ್ವಾತಂತ್ರ್ಯವನ್ನು ನಾವು ನಮ್ಮ ಭಾರತದ ಧ್ವಜವನ್ನು ನಮ್ಮ ಎದೆ ಮೇಲೆ ಹಾಕಿಕೊಂಡು ಭಾರತದ ಧ್ವಜವನ್ನು ನಾವು ಹಾರಿಸಿದ ಕ್ಷಣ ನಮಗೆ ಸ್ವಾತಂತ್ರ್ಯ ಅಲ್ಲ ಅಷ್ಟೇ. Thank you.
We want justice! We want justice! We want justice! We want justice! Criminals should be punished! Criminals should be punished! Criminals should be punished! Criminals should be punished! We want justice! America! Awaaz do! America!